ಎಲ್ರಿಗೂ ನಮಸ್ಕಾರ. ನಾನು ಬಿ ಎಸ್ ಪ್ರಶಾಂತ್, ಕಾನ್ಕ್ಲೇವ್ನ ಚೇರ್ಮನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇದೇ ತಿಂಗಳು 17, 18, 19 3 ದಿನ ಮೈಸೂರು ಮಹಾರಾಜ ಗ್ರೌಂಡ್ಸಲ್ಲಿ ಇಂಟರ್ನ್ಯಾಷನಲ್ ಲಿಂಗಾಯತ್ ಯೂತ್ ಫೋರಮ್ ವತಿಯಿಂದ ಗ್ಲೋಬಲ್ ಬಿಸ್ನೆಸ್ ಕಾನ್ಕ್ಲೇವ್ ನಡೀತಾ ಇದೆ. ಇದನ್ನು ಶ್ರೀ ಶ್ರೀ ಸುತ್ತೂರು ಶ್ರೀಗಳ ಆಶೀರ್ವಾದದೊಂದಿಗೆ ಅವರ ಒಂದು ಉಪಸ್ಥಿತಿಯಲ್ಲಿ ಇದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೆಯೇ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆದಂಥ ಎಂ.ಬಿ. ಪಾಟೀಲ್ ಅವರು ಮತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷ ಆದಂಥ ವಿಜಯೇಂದ್ರ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರ ಉದ್ದೇಶ ಮೇನಾಗಿ ನಮಗೆ ಮೈಸೂರಿನಲ್ಲಿ ಮತ್ತು ಅಕ್ಕಪಕ್ಕದ ಹಳ್ಳಿಗಳಲ್ಲಿರುವಂಥ ವಿದ್ಯಾರ್ಥಿಗಳು ಯಾರ್ಯಾರು ಪಾಸ್ ಆಗಿದ್ದಾರೆ, ಓದಿದ್ದಾರೆ, ಅವರೆಲ್ರಿಗೂ want to make them an entrepreneur ಆಗಿ ಎಲ್ಲರೂ ಕೆಲಸಕ್ಕೆ ಹೋದಾಗ ಮೈಸೂರಿನಲ್ಲಿ ಈಗ ಆಲ್ರೆಡಿ ಪೇರೆಂಟ್ಸು ವಯಸ್ಸಾಗಿರೋರೆಲ್ಲರೂ ಇಲ್ಲಿದ್ದಾರೆ. ಮಕ್ಕಳುಗಳೆಲ್ಲ ಕೆಲ್ಸಕ್ಕೆ ಹೊರಗಡೆ ಹೋಗಿ ಅವ್ರನ್ನೆಲ್ಲ ಆ ಒಂದು ನೋಡ್ಕೊಳ್ಳೋ ಸ್ಥಿತಿಯಲ್ಲಿ, ಅವ್ರ ಜೊತೆಯಲ್ಲಿ ಇರೋ ಸ್ಥಿತಿಯಲ್ಲಿ ಹೊರಗಡೆ ಹೋಗ್ತಾ ಇದ್ದಾರೆ. ಸೊ ಈಗ ಆಲ್ರೆಡಿ ನಾವು ಇಂಡಸ್ಟ್ರಿಯಲ್ ಮಿನಿಸ್ಟ್ರಿಗೂ ಅದನ್ನೇ ಕೇಳ್ಕೊಂಡಿದ್ದೀವಿ. ಮೈಸೂರು ತಾವು ಬಂದಾಗ ದಯವಿಟ್ಟು ನಮ್ಮ ಮೈಸೂರಿಗೆ ಅತಿ ಹೆಚ್ಚು ಇಂಡಸ್ಟ್ರೀಸ್ ಬರೋ ರೀತಿಯಲ್ಲಿ ಮಾಡಿ, ಅದ್ರ ಬಗ್ಗೆನೇ ಮಾತಾಡಬೇಕು ಅಂತ ಕೇಳ್ಕೊಂಡಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇನೆ, ಸ್ವಾವಲಂಬವಾಗಿ ಅವರು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಬಿಸ್ನೆಸ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗೆಯೇ ಮೈಸೂರಿನಲ್ಲಿ ಯಾರ್ಯಾರು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅವ್ರದ್ದು 150 ಸ್ಟಾಲ್ಗಳನ್ನ ಪ್ರದರ್ಶನಕ್ಕಿಟ್ಟು ಒಂದು ಎಕ್ಸಿಬಿಷನನ್ನು ಮಾಡ್ತಾ ಇದ್ದೀವಿ. ಜೊತೆ ಜೊತೆಯಲ್ಲೇನೆ ಸೆಮಿನಾರ್ಸ್ ಏನಿದೆ, ಈ ಸೆಮಿನಾರ್ಸಲ್ಲಿ ಉಲ್ಲಾಸ್ ಕಾಮತ್ ಜ್ಯೋತಿ ಲ್ಯಾಬೊರೇಟರೀಸ್ ಅವರು, ಮತ್ತು ಆನಂದ್ ಸಂಕೇಶ್ವರ್ ಅವರು, ನಿರಾಣಿಯವ್ರ ಮಗ ವಿಜಯ್ ನಿರಾಣಿಯವರು, ಹೀಗೆ ಎಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಟೈಕೂನ್ಸ್ ಏನಿದ್ದಾರೆ ಇವರೆಲ್ಲರೂ ಬಂದು ಸೆಮಿನಾರ್ಸ್ನ ನಡ್ಕೊಡ್ತಾ ಇದ್ದಾರೆ. ಹಾಗೆ ಮಹಿಳೆಯರಿಗೋಸ್ಕರನೇ ನಮ್ಮ DRC Vaishali madam ಅವರು, ಮತ್ತು ಈಗ ರೀಸೆಂಟಾಗಿ ಮೋದಿಜಿಯವರು ನಮ್ಮ ಗುಂಡ್ಲುಪೇಟೆ ವರ್ಷ ಅವ್ರನ್ನ ಮಾತಾಡ್ಸಿದ್ರು ಮನ್ ಕಿ ಬಾತಲ್ಲಿ ಅವ್ರನ್ನ, ಮತ್ತು ನಮ್ಮಲ್ಲೇ ತೀರ್ಥ ಅಂತ ಇದ್ದಾರೆ, ತೀರ್ಥ ಸ್ವಾಮಿ ಅಂತ ಅವ್ರನ್ನ, ಇವ್ರನ್ನೆಲ್ಲ ಸೇರಿಸಿ ಮಹಿಳೆಯರು ಅವರು ಹಿಂಗೆ ಒಂದು ಸಣ್ಣ ಬಿಸ್ನೆಸ್ನ ದೊಡ್ಡದಾಗಿ ತೊಗೊಂಡೋಗ್ಬೇಕು, ಬಿಸ್ನೆಸ್ ಹೆಂಗೆ ಮಾಡಬೇಕು ಅನ್ನೋದು ಇಟ್ಕೊಂಡು ಅವ್ರಿಗೆ ಸೆಮಿನಾರ್ನ ಮಾಡ್ತಾಯಿದ್ದೀವಿ. ಇದ್ರ ಜೊತೆ ಜೊತೆಯಲ್ಲಿ ಮೇಯ್ನಾಗಿ ಹೆಲ್ತ್ is wealth ಇವತ್ತೊಂದು ದಿವಸ. ಸೊ ಅದಕ್ಕೋಸ್ಕರ ಹೆಲ್ತ್ ಸೆಮಿನಾರ್ನ ಇಟ್ಕೊಂಡು, ತಮ್ಗೆ ಗೊತ್ತಿದೆ ಜವಳಿ ಡಾಕ್ಟ್ರು ಯಾರಿಗೂ ಸಿಗೋದೇ ಇಲ್ಲ, ಅಪಾಯಿಂಟ್ಮೆಂಟೇ ಸಿಗೋಲ್ಲ ಅವ್ರಿಗೆ. ಅಂಥವ್ರು ಬಿಡುವು ಮಾಡಿಕೊಂಡು ಈ ಒಂದು ಸೆಮಿನಾರಲ್ಲಿ ಬಂದು ಮಾತಾಡ್ತಾ ಇದ್ದಾರೆ. ಹಾಗೆ ಮೈಸೂರಿನ ನಮ್ಮ JSS medical ಕಾಲೇಜಿನ VC ಆದಂಥ ಬಸವಣ್ಣಗೌಡರು ಸಹ ಆ ಒಂದು ಸೆಮಿನಾರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಅನೇಕ ಡಾಕ್ಟರ್ಗಳು ಸಹ ಈ ಸೆಮಿನಾರಲ್ಲಿ ಇರ್ತಾರೆ. ಇದ್ರ ಸದುಪಯೋಗ ಪಡ್ಕೋಬೇಕು ಎಲ್ಲರೂ ಸೆಮಿನಾರ್ಗಳಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊತೀನಿ. ಜೊತೆ ಜೊತೆಯಲ್ಲೇನೆ ಮಹಿಳಾ ಮತ್ತು ಮಕ್ಕಳು ಮತ್ತು ಫ್ಯಾಮಿಲಿಯವ್ರಿಗೆಲ್ಲ ಎಂಟರ್ಟೈನ್ಮೆಂಟ್ ಬೇಕು ಅನ್ನೋದಕ್ಕೋಸ್ಕರ 3 ದಿನವೂ ಸಂಜೆ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮ ಇದೆ. ಅದರಲ್ಲಿ ಮೊದಲನೇ ದಿನ ವಾಸುಕಿ ವೈಭವ್ ಇದ್ದಾರೆ, ಎರಡನೇ ದಿನ ರಾಜೇಶ್ ಕೃಷ್ಣನ್ನು, ಅರ್ಚನಾ ಉಡುಪ ಇದ್ದಾರೆ, ಮತ್ತು ಮೂರನೇ ದಿವಸ ಅನನ್ಯ ಭಟ್ ಅವರು ಸಹ ನಮ್ಮ ಮೈಸೂರಿನಲ್ಲಿ ಒಂದು ಯುವ ದಸರಾದ ಮಾದರಿಯಲ್ಲೇನೆ ಒಂದು ಮೆಗಾ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡಿದ್ದೀವಿ. ಸೊ ಮೈಸೂರಿನವರು ಮತ್ತು ಅಕ್ಕಪಕ್ಕದ ಜಿಲ್ಲೆಗಳಲ್ಲಿರುವಂಥವ್ರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಸದುಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊತೀನಿ.
ಪ್ರಮುಖ ಉದ್ದೇಶ ಏನಂದ್ರೆ ಹೂಡಿಕೆದಾರನ ಸೆಳೆಯೋದು.
ಎಸ್, ಮೇಯ್ನಾಗಿ ಒಂದು ಬಿಸ್ನೆಸ್ ಮಾಡೋದು ಹೆಂಗೆ ಅನ್ನೋದು, ಎಲ್ಲರ ಹತ್ರನೂ ದುಡ್ಡಿರುತ್ತೆ, ಬಟ್ ಆದರೆ ಅವ್ರು ನನ್ನ ಬಿಸ್ನೆಸ್ನ ಹೆಂಗೆ ಮಾಡಬೇಕು, ಮಾಡೋ ಬಿಸ್ನೆಸ್ನ ಸಸ್ಟೈನಬಿಲಿಟಿ ಹೆಂಗೆ ತೊಗೊಂಡೋಗ್ಬೇಕು ಅಂತ ನಾವು ಅದಕ್ಕೋಸ್ಕರನೇ ಪ್ಯಾಕೇಜಿಂಗು ಮತ್ತು ಮಾರ್ಕೆಟಿಂಗಿಗೆ ಒತ್ತು ಕೊಟ್ಟು ನಾವು ಈ ಒಂದು ಸೆಮಿನಾರ್ಗಳಲ್ಲಿ ಅವ್ರನ್ನ ಮಾತಾಡಿಸ್ತಾ ಇದ್ದೀವಿ. ಎರಡನೇದು, ಇಂಡಸ್ಟ್ರಿಗಳಲ್ಲಿ ಯಾರ್ಯಾರು ದೊಡ್ಡ ದೊಡ್ಡವ್ರು ಇದ್ದಾರೆ ಅವ್ರನ್ನೆಲ್ಲ ಕರೆಸಿ ಮೈಸೂರು ಬಗ್ಗೆ ಅವ್ರಿಗೂ ಪರಿಚಯ ಆಗಬೇಕು. ಸೊ that ಅವರು ಏನಾದ್ರೂ ಒಂದು ಸ್ವಲ್ಪ ಹೂಡಿಕೆ ಮಾಡಿ ಮೈಸೂರಿನಲ್ಲಿರೋರಿಗೆ ಕೆಲಸಗಳು ಸಿಗೋಂಗೆ ಆಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇರೋವಂಥದ್ದು. ಮತ್ತು ಮೂರನೇದು, ಮೈಸೂರಿನ ಹೊರಗಡೆ ಪ್ರಪಂಚಕ್ಕೆ ಪರಿಚಯ ಆಗಬೇಕು. ಮೈಸೂರು ಅಂದರೆ ಬರೀ ಟೂರಿಸಮ್ ಅನ್ನೋದನ್ನ ಮಾತ್ರ ಹೋಗ್ಬಿಟ್ಟು ಬಿಸ್ನೆಸ್ನವ್ರಿಗೂ ಒಂದು ಒಳ್ಳೆ ಸ್ಥಳ ಅನ್ನೋದು ಒಂದು ಪರಿಚಯ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾ ಇರುವಂಥದ್ದು. ಮತ್ತು ಯಾರ್ಯಾರು ಆಲ್ರೆಡಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಆ ಬಿಸ್ನೆಸ್ ಮಾಡ್ತಾ ಇರೋರಿಗೆ ಅವ್ರ ಪ್ರಾಡಕ್ಟ್ಸ್ಗೆ ಒಂದು ಶೋಕೇಸ್ ಮಾಡೋದಕ್ಕೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ನ ಕಳಿಸ್ಕೊಟ್ಟು, ಮತ್ತು ಇದರಲ್ಲಿ ಹುಬ್ಳಿಯಲ್ಲೂ ಇರೋರು ಸ್ಟಾಲ್ ಹಾಕಿದ್ದಾರೆ ಬಂದು, ಬೆಂಗಳೂರಿನವ್ರು ಹಾಕಿದ್ದಾರೆ, ತುಮಕೂರಿನವರು, ಶಿವಮೊಗ್ಗದವರು, ಇವರೆಲ್ಲರೂ ಬಂದು ಸ್ಟಾಲ್ಸ್ ಹಾಕಿದ್ದಾರೆ. ಸೊ ಎಲ್ರಿಗೂ ಅನುಕೂಲ ಆಗಲಿ ಅನ್ನೋ ಒಂದು, ಅವ್ರವ್ರ ನೆಟ್ವರ್ಕಿಂಗ್ ಆಗಲಿ, ಒಬ್ರಿಗೊಬ್ರು ಪರಿಚಯ ಆಗಿ ಅವ್ರ ಬಿಸ್ನೆಸ್ ಅಭಿವೃದ್ಧಿ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾ ಇರೋವಂಥದ್ದು.
ಸರ್, ಇದೇ ಫಸ್ಟ್ ಟೈಮ್?
ಇದು ಮೂರನೇ ಆವೃತ್ತಿ ಆ್ಯಕ್ಚುಲಿ. ಫಸ್ಟ್ ಬ್ಯಾಂಗ್ಳೂರು ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಕಳೆದ 3 ವರ್ಷದ ಹಿಂದೆ ಆಯಿತು. ಲಾಸ್ಟ್ ಇಯರು ಹುಬ್ಳಿಯಲ್ಲಿ ಆಯಿತು. ಇದು ಸೇಮು. ಎರಡು ಕಡೆನೂ ಒಂದು ಸಕ್ಸಸ್ ರೇಟ್ ಇತ್ತು. ಬಟ್ ಆದರೆ ಇದು ಮೈಸೂರಿನಲ್ಲಿ ನಮ್ಗೆ ಈ ಬಾರಿ ಅವಕಾಶ ಸಿಕ್ತು. ಮೋಸ್ಟ್ಲಿ ತಿರ್ಗಾ ನಮ್ಗೆ ಈ ಅವಕಾಶ ಸಿಗುವಂಥದ್ದು ನಮ್ಮ ಇಂಟರ್ನ್ಯಾಷನಲ್ ಲಿಂಗಾಯತ್ ಇದರಲ್ಲಿ ಎಲ್ಲ ಡಿಸ್ಟ್ರಿಕ್ಟ್ಲು ಮುಗಿಸ್ಕೊಂಬಂದರೆ ಇನ್ನು 8-10 ವರ್ಷ ಬೇಕಾಗುತ್ತೆ ಮತ್ತೆ ನಮಗೆ ಸಿಗೋದು. ಸೊ ಈ ಅವಕಾಶ ನಮ್ಗೆ ಸಿಕ್ಕಿರೋದನ್ನ ನಾವು ನೀಟಾಗಿ ಉಪಯೋಗ ಪಡ್ಕೊಂಡು ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು, ಎಲ್ರಿಗೂ ಅನುಕೂಲ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಇವೆಂಟ್ನ ನಾವು ಸಕ್ಸಸ್ ಮಾಡಿ ತುಂಬ ಚೆನ್ನಾಗಿದೆ.
ರೆಸ್ಪಾನ್ಸ್ ಯಾವ?
ನಾವು ಇಡೀ ಎಲ್ಲ ತಾಲೂಕುಗಳಲ್ಲಿರೋರನ್ನು ಇನ್ವೈಟ್ ಮಾಡ್ತಾ ಇದ್ದೀವಿ. ಮೈಸೂರಿನಲ್ಲೂ ಅಷ್ಟೇ ಎಲ್ರಿಗೂ ಇದು ಮಾಡ್ತಾ ಇದ್ದೀವಿ. ನನ್ನ ಪ್ರಕಾರ ಡೈಲಿ ಒಂದು 10,000 ಜನ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಟೋಟಲ್ 3 ದಿನದಿಂದ ಒಂದು 30,000 ಜನ ನಾವು ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ.